ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 40:7-8 ವಚನವನ್ನ ಧ್ಯಾನ ಮಾಡೋಣ. ನಿಮ್ಮ ಸ್ವಪ್ನವನ್ನು ನನಗೆ ತಿಳಿಸಿರಿ ಎಂದು ಹೇಳಿದನು. ಓದ್ಕೊಳ್ಳೋಣವಾ? ಅದನ್ನ ಅವನು ನೋಡಿ, ನಿಮ್ಮ ಮುಖವು ಇವತ್ತು ಯಾಕೆ ಕಳೆಗುಂದಿತು ಎಂದು ತನ್ನ ದಣಿಯ ಮನೆಯೊಳಗೆ ತನ್ನೊಂದಿಗೆ ಕಾವಲಿದ್ದ ಫರೋಹನ ಉದ್ಯೋಗಸ್ಥರನ್ನ ಕೇಳ್ತಾನೆ. ಅವರು ಅವನಿಗೆ, ನಮಗೆ ಸ್ವಪ್ನ ಬಿತ್ತು, ಅದರ ಅರ್ಥವನ್ನು ಹೇಳುವವರು ಯಾರೂ ಇಲ್ಲ ಎಂದು ಹೇಳಲು ಯೋಸೇಫನು ಅವರಿಗೆ, ಸ್ವಪ್ನಗಳ ಅರ್ಥವು ದೇವರಿಂದ ದೊರಕಬಹುದಲ್ಲವೇ? ದಯಮಾಡಿ ನಿಮ್ಮ ಸ್ವಪ್ನವನ್ನು ನನಗೆ ತಿಳಿಸಿರಿ ಎಂದು ಹೇಳಿದನು. ಈಗ ಇಲ್ಲಿ ನಾವು ನೋಡ್ತೀವಿ, ಯೋಸೇಫ ಅವರಿಗೆ ಚಿಂತೆ ಮುಖವುಳ್ಳವರಾಗಿದ್ದಾರೆ ಎಂಬುದಾಗಿ ಹೇಳಿ ಬೈಪಾಸ್ ಮಾಡಲಿಲ್ಲ, ಅವ್ರ ಹತ್ರ ಮಾತಾಡ್ತಾನೆ. ಪ್ರಿಯ ದೇವರ ಮಕ್ಕಳೇ, ನಾವು ಸಹ ಏನ್ ಮಾಡ್ಬೇಕು? ನಮ್ಮ ಹತ್ರ ಯಾರು ಕೆಲಸ ಮಾಡ್ತಾ ಇದ್ದಾರೋ ಅಥವಾ ನಾವು ಎಲ್ಲಿ ಜನರೊಂದಿಗೆ ಬಳಕೆ ಉಳ್ಳವರಾಗಿರ್ತೀವೋ ಜನರ ಹತ್ರ ಮಾತಾಡೋದು, ಅವರ ಯೋಗಕ್ಷೇಮನ ವಿಚಾರಿಸಕ್ಕೆ ದೇವರು ನನ್ನ ನಿನ್ನ ಇಟ್ಟಿದ್ದಾರೆ. ಈಗ ಅವ್ರನ್ನ ನೋಡಿ ಯಾಕಪ್ಪ ಚಿಂತೆ ಉಳ್ಳವರಾಗಿದ್ದಾರೆ ಎಂಬುದಾಗಿ ಕೇಳಿದಾಗ ಅವ್ರು ಹೇಳ್ತಾರೆ, ನಮ್ಗೆ ರಾತ್ರಿಯಲ್ಲಿ ಕನಸು ಬಿತ್ತು, ಆದ್ರೆ ಕನಸಿನ ಅರ್ಥ ನಮ್ಗೆ ಗೊತ್ತಿಲ್ಲ, ಹೀಗಾಗಿ ನಾವು ಚಿಂತೆ ಉಳ್ಳವರಾಗಿದ್ದೀವಿ. ಆಗ ಯೋಸೇಫನ್ ಹೇಳ್ತಾನೆ, ಕನಸಿನ ಅರ್ಥ ಎಲ್ಲ ದೇವ್ರಿಗೆ ಬಿಟ್ಟಿದ್ದು, ಆದ್ರೂ ನೀವು ನನಗೆ ತಿಳಿಸ್ರಿ ಎಂಬುದಾಗಿ ಅವನು ಹೇಳ್ತಾನೆ. ಅಲ್ಲಿ ದೇವರನ್ನ ಮೇಲೆ ಕೆತ್ತಾನೆ. ಎಷ್ಟೋ ಜನ ಇವತ್ತು ಮಾಡೋದು ಅದೇ ತಪ್ಪು. ಕೆಲಸದ ಜಾಗದಲ್ಲಿ, ಬಿಸ್ನೆಸ್ ಜಾಗದಲ್ಲಿ ಮಾತ್ರವಲ್ಲದೆ ಜನ ನಮ್ಮನ್ನು ಹೊಗಳಿದಾಗ, ಏ ಏನಪ್ಪ ನಿನ್ನಷ್ಟು ಸರಿ ಸಮಾನ ಯಾರು, ಏನಪ್ಪ ನೀನ್ ಇಂಪ್ರೂವ್ ಆಗ್ಬಿಟ್ಟಿದ್ಯಾ ಹಂಗೆ ಹಿಂಗ್ ಅಂದಾಗ ನಾವೇನ್ ಮಾಡ್ತೀವಿ? ಹೃದಯ ತುಂಬಾ ಹೆಮ್ಮೆ ಪಟ್ಬಿಡ್ತೀವಿ. Never do that. ದೇವರು ಯೇಸುವಿನಿಂದ ನಾನು ಈ ರೀತಿ ಇದ್ದೀನಿ ಎಂಬುದಾಗಿ ಹೇಳಿ ಇನ್ನೂ ದೇವರು ಇಂಪ್ರೂವ್ ಮಾಡ್ತಾರೆ. ಇಲ್ಲದೆ ಹೋದ್ರೆ ಇರೋ ಜಾಗದಲ್ಲಿ ನಾನು ನೀನು ಇರಬೇಕಾಗುತ್ತೆ. ಆದ್ರಿಂದ ಯಾರು ಏನೇ ಹೊಗಳಿದ್ರು, ಅನ್ಯರು ಯಾರೇ ನಿಮ್ಮನ್ನು ಹೊಗಳಿ ಏನೇ ಹೇಳಿದ್ರು, ಇಲ್ಲಪ್ಪ ಯೇಸುವಿನಿಂದ ಮಾತ್ರನೇ ನಾನು ಈ ರೀತಿ ಇದ್ದೀನಿ ಎಂಬುದಾಗಿ ನೀವು ಹೇಳ್ರಿ. ಸರಿ, ಈಗ ಯೋಸೇಫನಿಗೆ ಈ ಕನಸಿನ ಅರ್ಥ ಹೇಳುವಂತ ವರ ಎಲ್ಲಿಂದ ಸಿಕ್ತು ಎಂಬುದಾಗಿ ನಾವು ನೋಡುವಾಗ, ಯೋಸೇಫ ಪಾಪ ಮಾಡೋದಕ್ಕೆ ಅವನು ಒಪ್ಪಲ್ಲ, ಪಾಪದಿಂದ ದೂರ ಓಡಿ ಹೋಗ್ತಾನೆ, ದೇವರಿಗೆ ಭಯ ಪಡ್ತಾನೆ. ಆದ್ರಿಂದ ದೇವರು ಅವನು ವರ ಕೊಡ್ತಾರೆ. ಎಷ್ಟೋ ಜನ ವರ ಬೇಕು, ಬಟ್ ಆದ್ರೆ ದೇವ್ರ ಮುಂದೆ ನಾವು ಹೇಗ್ ಜೀವಿಸ್ತಾ ಇದ್ದೀವಿ ಅನ್ನೋದು ಬಹಳ ಪ್ರಾಮುಖ್ಯ. ಸರಿ, ಇಷ್ಟು ವರ್ಷ ಜೀವಿಸಿಲ್ಲ, ಈ ವರ್ಷದಿಂದ ದೇವರಿಗಾಗಿ ಜೀವಿಸಿ. ಜನನ ನಿಮ್ಮ ಹತ್ರ ಇರ್ಬೇಕು ಅನ್ನೋದಲ್ಲ, ಜನರಿಗಾಗಿ ಸೇವೆ ಮಾಡಿ, ಆದ್ರೆ ದೇವ್ರು ನನ್ನ ಜೊತೆ ಇರ್ಬೇಕನ್ನೋದು ಬಹಳ ಪ್ರಾಮುಖ್ಯ. ಬಹು ಜನ ಇದ್ದವರಿಗೆ ಬಹು ಜನ ಗೆಳೆಯರಿದ್ದವರಿಗೆ ನಾಶನ ಅಂತ ಬರ್ತಿದೆ. ಎಷ್ಟು ಜನ ನಿನ್ನೊಂದಿಗೆ ಗೆಳೆಯರಿದ್ದಾರೆ, ಎಷ್ಟು ಜನ ನಿನ್ನ ಸ್ಟೇಟಸ್ ಅಲ್ಲಿ ಇದ್ದಾರೆ, ಅದೆಲ್ಲ ಮುಖ್ಯ. ನಿನ್ ಜೊತೆ ದೇವ್ರು ಇದಾರ, ಅದು ಬಹಳ ಪ್ರಾಮುಖ್ಯ. ಹಾಗಾದ್ರೆ ದೇವ್ರು ನಮ್ಮ ಸಂಗಡ ಇಲ್ಲೇ ಇರೋದಕ್ಕೆ ಕಾರಣ ಏನು? ಪಾಪಗಳು. ದೇವರ ಆಜ್ಞೆಗಳನ್ನ ನಾವು ಮೀರಿ ನಡೆಯುವಾಗ ದೇವರು ನಮ್ಮ ಸಂಗಡ ಇರಲ್ಲ. ಸರಿ, ನಿಮ್ಮಲ್ಲಿ ಪಾಪ ಇದ್ರೆ ಒಪ್ಪಿಕೊಂಡು ಅರಿಕೆ ಮಾಡ್ರಿ, ಬಿಟ್ಟು ಬಿಡ್ರಿ, ಯೇಸುವಿನ ಹತ್ರ ಕ್ಷಮೆ ಬೇಡ್ರಿ, ಆತನ ಕ್ಷಮಿಸ್ತಾರೆ, ಪುನಃ ನಿಮ್ ಜೊತೆ ಇರ್ತಾರೆ. ನೀವು ನೋಡ್ರಿ, ಇಲ್ಲಿ ಯೋಸೇಫನಿಗೆ ವರ ಕೊಟ್ಟ ಹಾಗೆ ದೇವರು ಸಹ ತನ್ನ ವರವನ್ನ ನಿಮಗ್ ಕೊಡ್ತಾರೆ. ದೇವರು ಏನಾದ್ರೂ ಮತ್ತೊಬ್ಬರಿಗೆ ಮಾಡಕ್ಕೆ ನಿಮ್ಮ ಕೈನಲ್ಲಿ ಕೊಟ್ಟಿದ್ದಾರೆ. ನನಗೆ ಗೊತ್ತಿಲ್ಲ ದೇವ್ರು ಯಾರ್ಯಾರಿಗೆ ಏನೇನ್ ಕೊಟ್ಟಿದಾರಂತ. ಒಟ್ನಲ್ಲಿ ದೇವ್ರು ಏನಾದ್ರೂ ನಮ್ಗೆ ಕೊಟ್ಟಿರ್ತಾರೆ. ಯೋಸೇಫನಿಗೆ ಸ್ವಪ್ನದ ಅರ್ಥವನ್ನ ಹೇಳುವಂತ ವರ ಕೊಟ್ಟಿದ್ದಾರೆ. ಸೊ that ಅದರಿಂದ ಆ ಜನರನ್ನ ಬಿಡುಗಡೆ ಮಾಡಕ್ಕೆ, ನಿನ್ನ ದೇವರು ಎಲ್ಲೆಲ್ಲಿ ಇಟ್ಟಿದಾರೋ ಆ ಜಾಗದಲ್ಲಿ ಆ ಜನರ ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕೆ ಅಭಿಷೇಕ ನಿನಗೆ ನನಗೆ ಕೊಟ್ಟಿದ್ದಾರೆ. ಅಭಿಷೇಕ ಯಾವುದು ಅಂತ ಕಂಡಿಡೀರಿ, ಯೂಸ್ it. ದೇವರು ಅವಾಗ ನಿಮ್ಗೆ ಹೆಚ್ಚಿಸ್ತಾರೆ. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡ್ಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಹೌದು ಸ್ವಾಮಿ, ಯೋಸೇಫನ ಹಾಗೆ ನಾವು ಜನರನ್ನ ಬೈಪಾಸ್ ಮಾಡೋದಲ್ಲ, ಅವರ ನೀಡಿಕೆಗಳೇನು, ಅವರ ಕೊರತೆಗಳೆಂಬುದಾಗಿ ತಿಳ್ಕೊಂಡವರಾಗಿ ದೇವರೇ ಅದನ್ನ ಸಂಧಿಸಲಿಕ್ಕೆ ನಮ್ಮೆಲ್ಲರಿಗೂ ಕೃಪೆ ಕೊಡಪ್ಪ. ಅಪ್ಪ, ನಿನಗಿದ್ದಂತ ಅದೇ ಒಂದು ಕಂಪ್ಯಾಷನ್ ಹೃದಯ, ಕರುಣೆ ಹೃದಯ ನಮ್ಮೆಲ್ಲರಿಗೂ ಕೊಡಪ್ಪ. ಟು ರೀಚ್ ಪೀಪಲ್ ದೇವರೇ, ಅವರನ್ನ ಸಂಧಿಸ್ಲಿಕ್ಕೆ ಆಗುವಂತೆ ಕೃಪೆ ಕೊಡು. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ, ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.